ಬಾಗಲಕೋಟೆಯ ಮುಧೋಳದಲ್ಲಿ ರೈತರ ಪ್ರತಿಭಟನೆ ಮುಂದುವರಿತಾ ಇದೆ. ಟನ್ ಕಬ್ಬಿಗೆ 3500 ಬೆಲೆಗಾಗಿ ಮುಧೋಳ ರೈತರು ಧರಣಿಯನ್ನ ಮಾಡ್ತಿದ್ದಾರೆ. ಬಾಗಲಕೋಟೆಯ ಮುಧೋಳದಲ್ಲಿ ರೈತರ ಪ್ರತಿಭಟನೆ ಮುಂದುವರಿತಾ ಇದೆ. ಟನ್ ಕಬ್ಬಿಗೆ 3500 ಬೆಲೆಗಾಗಿ ಮುಧೋಳ ರೈತರು ಧರಣಿಯನ್ನ ಮಾಡ್ತಿದ್ದಾರೆ. ಕೃಷಿ ಇಲಾಖೆ ಸರ್ಕಾರಿ ಕಚೇರಿಯನ್ನ ಬಂದ್ ಮಾಡಿಸಿದ್ದಾರೆ ರೈತರು. ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಾಹಕ ಕಚೇರಿಯನ್ನ ಬಂದ್ ಮಾಡಿಸಿ ಕಿಡಿಕಾರ್ತಿದ್ದಾರೆ ರೈತರು. ನೂರಾರು ಸಂಖ್ಯೆಯಲ್ಲಿ ಕಚೇರಿಗೆ ನುಗ್ಗಿ ಕಚೇರಿಯನ್ನ ಸಂಪೂರ್ಣವಾಗಿ ಬಂದ್ ಮಾಡಿಸಿದ್ದಾರೆ. ಜೊತೆಗೆ ಮುಧೋಳ ನಗರದಲ್ಲಿನ ಕಾರ್ಖಾನೆಗಳನ್ನ ಕ್ಲೋಸ್ ಮಾಡಬೇಕು ಅಂತ ರೈತರು ಆಗ್ರಹಿಸ್ತಾ ಇದ್ದಾರೆ. ಬಾಗಲಕೋಟೆಯ ಮುಧೋಳದಲ್ಲಿ ರೈತರ ಪ್ರತಿಭಟನೆ ಇನ್ನೂ ಕೂಡ ಕಂಟಿನ್ಯೂ ಆಗ್ತಲೇ ಇದೆ. ಟನ್ ಕಬ್ಬಿಗೆ ಇದೇನು ಸರ್ಕಾರ 3300 ರೂಪಾಯಿ ಘೋಷಿಸಿತ್ತು, ಇದೀಗ 3300 ಅಲ್ಲ 3500 ರೂಪಾಯಿ ಬೇಕು ಅಂತ ಮುಧೋಳ ರೈತರು ಧರಣಿಯನ್ನ ಮಾಡ್ತಿದ್ದಾರೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರಮೇಶನ ಗಡದಣ್ಣವ್ರಿಗೆ, ರಮೇಶನ ಗಡದಣ್ಣವ್ರಿಗೆ ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ?
ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ.
ನಮಸ್ಕಾರ ಸರ್. ನಮಸ್ಕಾರ ಸರ್.